ಒಳ್ಳೆ ಬಸ್ರಿ ಹೆಂಗ್ಸ್ ನಡೆದಂಗೆ ನಡೀತೀಯಲ್ಲೋ. ಲಾಡಿ ದಾರ ಕಾಣ್ತೈತ್ ಕಣ್ಲಾ.
ಅದು ಹಂಗೆ ಸುಂದರಯ್ಯ.
ಓ, ಇಲ್ಲಿ ಲಾಡಿ ಮುಖ್ಯ ಅಲ್ಲ, ಬಾಡಿ ಮುಖ್ಯ ಅಲ್ವಾ?
ಯಾ ಯಗಣ ಥರ ಜಂಪ್ ಕಾಲ್ ಕಿಸ್ಕೊಂಡು.
ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channel. ತುಂಬ ದಿನ ಆಯಿತು ನಮ್ಮ ಮುಡ್ಲು ಜೊತೆ ಬಂದರೆ ವ್ಲಾಗ್ ಮಾಡೋಕ್ಕಾಗಲ್ಲ, ಬರೀ ತಲೆ ತಿಂದು ಏನೇನೋ ಮಾಡ್ತಾರೆ.
ನಾವಲ್ಲಪ್ಪ.
ಸೊ ಇವಾಗ ನಾವಿವಾಗ ದೇವಳ್ಳಿ ಲೇಕ್ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಹಾಂ ಬನ್ನಿ, ದೇವಳ್ಳಿ ಲೇಕ್ ಹೇಗಿರುತ್ತೆ ಅಂತ ನಾವು ನೋಡಿಲ್ಲ, ಇವ್ರು ನೋಡಿದಾರೇನಾ? ನೀವು ನೋಡಿದ್ದೀರಾ?
ಭರತವ್ರು ನೋಡಿದ್ದಾರೆ.
ಭರತ್ ಅವ್ರು ನೋಡಿದಾರಾ? ನಾವು ನೋಡಿಲ್ಲ. ಬನ್ನಿ ಹೋಗ್ಬಿಟ್ಟು ತೋರಿಸ್ತೀವಿ ಅಂತ ಹೇಗಿರುತ್ತೆ ಅಂತ. ಐಸ್ ನಮ್ಮ ಹುಡುಗ ಕೆರೆ ತೋರ್ಸಕ್ಕೆ ಕರ್ಕೊಂಬಂತ, ಕೆರೆ ಖಾಲಿ ಐತೆ ಅಂತವ. ಕೆರೆ ಫುಲ್ ತುಂಬ ಐತೆ.
ತೋರ್ಸ್ಬೇಕೇನೆ?
ಕೆರೆ ತೋರಿಸ್ತಾ ಒಟ್ಟಲ್ಲಿ ಏನೋ ಫೋಟೋ ಶೂಟ್ ಮಾಡೋಣ ಅದು ಇದು ಅಂತ ಅಂದ. ಕೆರೆ ಮಾತ್ರ ಫುಲ್ ತುಂಬೋಗಿ
ಏನ್ ಬ್ಲೂಟೂತ್ ಆಫ್ ಆಗಿದೆ.
ಒಳಗಡೆಗೆ ಹೋಗೋಕ್ಕೆ ಜಾಗ ಇಲ್ಲ ನಂಗೆ ಆಗಿದೆ. ಸೊ ಇವಾಗ ಬ್ಯಾಕ್ ಟು ಹಾಸನ್, ಹಾಸನಿಗೆ ಹೋಗಿ ಡಿಸೈಡ್ ಮಾಡೋದು ಮತ್ತೆ ಆ ಕಡೆಗೆ ಹೋಗೋದು ಅಂತವ.
ಆಗಿದೆ.
ಸೊ ಮತ್ತೆ ಸಿಗುವ ಸ್ನೇಹಿತರೆ. ನಾವಿವಾಗ ಇದ್ದೀವಿ ಸಕಲೇಶ್ಪುರದ, ಇದು ಯಾವುದೋ ಊರ ಹೆಸರು ಗೊತ್ತಿಲ್ಲ. ಅಲ್ಲೆಲ್ಲ ಹೋದು ಫೋಟೋಶೂಟಿಗೆ ಅಂತವ, ಅಲ್ಲಾಗಲಿಲ್ಲ ಅಂತವ. ನಮ್ಮ ಹುಡುಗರು ಇಲ್ಲಿ ಫೋಟೋಶೂಟ್ ಮಾಡ್ತಿದ್ದಾರೆ. ಇಲ್ಲಿ ಬರಂಗೇ ಇಲ್ಲ, ಎಲ್ಲೂ ಕರೆದು ಬೈದ್ಗಿದಾನಂತವ. ಹಾಂ, ಇದೆಲ್ಲ ಅಫೆನ್ಸ್ ಕಣಪ್ಪ ಚಿನ್ನಿ. ಇಲ್ಲೆಲ್ಲ ರೈಲ್ವೆ ಟ್ರ್ಯಾಕ್ ಮೇಲೆ ಹಿಂಗೆಲ್ಲ ಓಡಾಡಂಗಿಲ್ಲ ಕಣವ. Offence offence offence.
ಆಯ್ತು ಬನ್ನಿ,
ಏನು ಚಕ್ಕಳಿ?
ನಿಕಲ್ರಿ ಕ್ಯಾಮ್ರಾ.
ಏಯ್, ಇದೊಂಥರ ಹೂವದೊಂದು ಚೆನ್ನಾಗಿದೆ ಅಲ್ವಾ?
ಇಟ್ಕೊಳ್ರಿ ಸರ್, ನಿಮ್ಮ ಹುಡುಗಿ ಕೊಡಕ್ ಬೇಕಾಗತ್ತೆ.
ಒಲೆ
ಕೋಳಿ ಅಂತ.
ಇಟ್ಕೊಳ್ಳಿ ಅಂತ. ಅವ ಅಣ್ಣ ಪಾಪ ಗುರಾಯಿಸ್ತೈತೆ ನಮ್ಮನ್ನೇ. ಈ ನನ್ನ ಮಕ್ಕಳು ಏನು ಮಾಡ್ತಾವ್ರೆ ಗುರು ಅಂತವ. ಅಣ್ಣ ನೋಡ್ತಾನೆ ಇದೆ, ಮೊಬೈಲ್ ನೋಡ್ತಾ ಇವಾಗ. ನನ್ನ ಮಕ್ಳ ಬರ್ತೀನಿ ತಡ್ರಿ ನಿಮಗೆ ಅಂತ. ಇವನು ಫೋಟೋ ತಗೊಳ್ಳ ಅಂದ್ರೆ ಹೂವಿನ ಫೋಟೋ ತೆಗಿತವನೆ.
ಬನ್ನಿ ಈ ಕಡೆ. ಇಲ್ಲ,
ಸರಿ ಸರ್, ತಪ್ಪಾಯಿತು. ಫೋಟೋಗ್ರಾಫರ್ ಮಿಥುನ್ ಅಂಡ್ ಭರತ್ ಜೊತೆಗೆ ಬ್ಲಾಗರ್ಸ್ Creative kannadiga Sandy.
ಮುಂದಕ್ಕೆ ಹೋಗ್ಬೇಕು.
ಓಕೆ, ಒಂದು ಸ್ವಲ್ಪ ಹೊತ್ತು ಫೋಟೋಶೂಟ್ ಮಾಡ್ತೀವಿ, ಆಮೇಲೆ ಮತ್ತೆ ಸಿಗುವ. ಮಿತು ಬೈತವನೆ, ಇವನು ಎಷ್ಟು ಸತಿ ಫೋಟೋ ತೆಗೆಸ್ಕತೀಯ ಅಂತ ಅಂತವನೆ.
ನೀನು ಇಷ್ಟೇ ಓಪನ್ ಆಗೋದಾ?
ಅಷ್ಟೇ ಬರೋದು ಅದು ಕೂರು. ಅದು ಫುಲ್.
ಬಟ್ ಜಾಗ ಚೆನ್ನಾಗಿದೆ, ಹಂಗಂತ ಯಾರಿಲ್ಲಿ ಬರೋಕ್ಕೆ ಹೋಗ್ಬೇಡಿ, ಬಿಡಲ್ಲ ಇಲ್ಲಿ.
ಜಂಪ್ ಮಾಡ್ತೀನಿ, ತೆಗಿತೀಯಾ?
ಹಾಂ, ಅದು ಫೋಕಸ್ ಇದು ಗೊತ್ತಿಲ್ಲ.
ಹಾಂ, ರೆಡಿ.
ಫೋಕಸ್ ಎಲ್ಲ ಆಗುತ್ತೆ ಗೊತ್ತಿಲ್ವಲ್ಲ, ಜಂಪ್ ಮಾಡೋಣ.
ಹ್ಞೂ,
ಹಾಂ,
ಸ್ಟಾರ್ಟ್.
ಮಾಡು. ಯಾ ಯಗಣ ಥರ ಜಂಪ್.
ಹೆಗಣ ಥರ ಜಂಪ್ ಮಾಡ್ದ. ಕರೆಕ್ಟ್ ಜಂಪ್ ಮಾಡ್ಲಾ? ಇಲ್ಲಿ ಕಾಲು ಹಿಂಗೆ ಎರಡು ಕೈಯಲ್ಲೂ, ಎರಡು ಕಾಲು ಸ್ಟ್ರೈಟಾಗಿ ಎತ್ತು.
ಬಾಯಿ ಜಂಪ್ ತೋರಿಸ್ತೀನಿ, ಜಂಪ್ ತೋರಿಸ್ತೀನಿ ನಿಂದು.
ಒಂದೈತೆ ಅದು ಹಂಗಿದಾಗಲ್ಲ.
ಇಲ್ಲಿ ಇಲ್ಲಿ
ಅಲ್ಲ, ಅದು ಇಲ್ಲಿ ಜಂಪ್ ಇದು ಚೆನ್ನಾಗಿ ಬರ್ತೈತೆ.
ನೀಟ್.
ಜಂಪ್ ಮಾಡೋದ್ರೆ ಹೆಂಗೆ
ಐ ಕೈ ಎರಡು ಕೈನೂ ಮೇಲೆತ್ಲಾ? ಎರಡು ಕಾಲು ಮತ್ತೆ ಹಿಂದಕ್ಕೆತ್ತು. ಇಲ್ಲಿ ಹಿಂಗೆತ್ತು ಫುಲ್ಲು. ಇಲ್ಲಿ ಹಿಂಗೆ ಫುಲ್ ಓಪನ್ ಮಾಡ್ಬಿಟ್ಟು ಕಾಲು ಎರಡು ಕಾಲು ಮೇಲೆತ್ತು. ಹಾಂ, ರೆಡಿ, 3 2 1 ಸ್ಟಾರ್ಟ್. ಹಾಂ, ಅದು
ಮಾಡು, ಒಂದೆರಡು ಹಂಗೆ ತೆಗೀರೋಣ.
ಮಾಡು ಮಾಡು.
ಹ್ಞೂ ಹಾಂ,
ಹಾಂ, ಸ್ಟಾರ್ಟ್. ಉಯ್ ಒಬ್ಬ. ಹ್ಞೂ, ಇನ್ನೊಂದ್ಸಲ. ಅಯ್ಯೋ, ಅದು ಎಡಗಾಲ ಹಿಂದೆ ಬರ್ಬೇಕು ಇನ್ನೊಂಚೂರು. ನಮ್ಮ ಹುಡುಗರು ಸಾಹಸ ನೋಡಿ ಫೋಟೋಶೂಟಿಗೆ.
ತೆಗಿ ಮತ್ತೆ ನಾನು
ನೋಡಿಲಿ.
ಕರೆಕ್ಟ್ ಇದು ಸಾಕ ಎರಡು ಫಸ್ಟ್.
ಹಾಂ, ಇದು ಚೆನ್ನಾಗೈತೆ.
ಏಯ್ ಚೆನ್ನಾಗೈತೆ ಕಣ, ಬಿಡ, ಮೆಚ್ಚಿದೆ ನಿನ್ನ. ಏ
ಚೂರು ಇದು ಟ್ರ್ಯಾಕ್ ಒಂಚೂರು ಕಡಿಮೆ ಬರಂಗೆ ಮಾಡು.
ಹೈಟ್ ಮಾಡ್ಬೇಕಷ್ಟೇ ಫೋಟೋಸ.
ಅಲ್ಲ, ಟ್ರ್ಯಾಕ್ ಜಾಸ್ತಿ ಆಯಿತು.
ನಿನ್ನೆ ಆಗಿತ್ತೆ, ನನಗೆ ಕನ್ಸ್ಬಿದ್ದಿತ್ತ.
ಏ ನಮ್ಮ ಒಂದೆರಡು ಹಂಗೆ. ಓ ಏಯ್ ಎದ್ದೋಗಲ್ಲ, ನೀನು ತೆಗೆಸ್ಕೋ, ನೆಕ್ಸ್ಟು ನೆಕ್ಸ್ಟು ಅಂತ ಕೂತಾನೆ.
ನೆಕ್ಸ್ಟು
ಯಪ್ಪ, ಕಾರ್ ಸೈಡಿಗೆ ಯಾಕೆ ಬರೋಣ ಅನ್ನೋ ಅಷ್ಟೊತ್ತಿಗೆ ನಮ್ಮ ಹುಡುಗರು ಅವತಾರಗಳು ನೋಡುಗರು ಹೂವು ಹಿಡ್ಕೊಂಡೆಲ್ಲ ಏನಾರು ತೆಗಿತಾವ್ರೆ. ಹಾಂ, ಹೂವ ರೋಜಾ ಹೂವ
ಏ, ಆ ಕಡೆ ಇದ್ರೆ ಸರಿ, ಸುಮ್ಮನೆ ಮಧ್ಯದಲ್ಲಿ ಬರ್ಬಾರ್ದು.
ಹೂವ ನನ್ನ ಜೀವ.
ಇದನ್ನು 5 ಜನ ಹುಡುಗರಿಗೆ ಕಳ್ಸೋದು, ಎಲ್ಲ ಹಾಕೊಳ್ಳೋದು.
ಎಲ್ಲ ಹುಡುಗಿರಿಗೂ ಎಷ್ಟು ಜನ ಇಷ್ಟಲ್ಲ ಅವ್ರು ಎಲ್ಲರಿಗೂ ಹಾಕಿ ಕಳಿಸ್ತಾ.
ಇಲ್ಲಿ ಹತ್ರದಿಂದ ಒಂದು ತೆಗಿ ಬಾ, ಇಲ್ಲಿ ಹೇಳ್ತೀನಿ. ನೀವು ತೆಗೆದ್ನಲ್ಲ ಹಂಗೆ.
ಏನೆಲ್ಲ ಆಯಿತು. ಅವನು ಈ ನಶೆ ಹೇಳ್ಕೋತಾರೆ ಗೊತ್ತಾ ಹಂಗೆ ಅಂತ. ಹ್ಞೂ ಸರಿ.
ನೀವೆಲ್ಲ ಕಡೆ ನೀವು
ಹಾಂ, ಸ್ಟಾರ್ಟ್ ಸ್ಟಾರ್ಟ್.
ಹೂವ ರೋಜಾ.
ಮಾಡ್ತೀರ ನೀವು, ಪಾಡಿ ನೀನು ಮಾಡು, ತಲೆ ಕೆಡಿಸ್ಕೊಬೇಡ.
ಏನೇನು ಮಾಡ್ತಿದ್ಯೋ? ಉಯ್, ಒಳ್ಳೆ ಬಸ್ರಿ ಹೆಂಗ್ಸ್ ನಡೆದಂಗೆ ನಡೀತೀಯಲ್ಲೋ.
ಜಲ್ಲಿ ಕೆಲಸ ನಾನೇನು ಮಾಡಲಿ?
ಹಾಂ, ಸ್ಟೈಲಾಗಿ. ಹಾಂ ಹಾಂ, ಸ್ಟಡಿ.
ಹೆಂಗ್ ಬರ್ಲಿ?
ಕಮಾನ್ ಮಿತ್ತು, ಹಿಂಗೆ ಟಿನ್ ಟಿನ್ ಹಂಗೆ ಮಾಡ.
ನಡ್ಕೊಂಡು ಬಾ.
ಕರೆಕ್ಟಾಗಿ ಕ್ಯಾಮ್ರಾ ಬಿಡಬೇಕು ಅಂತ ಇಷ್ಟೇ ಆದ್ಮೇಲೆ ಅಲ್ಲಿ ಬಿದ್ದಾಗ
ಯಪ್ಪಾ,
ಆಯ್ತಾ?
ಹಾಂ.
ಉಯ್, ಏನ್ ಗುರು, ಕಮಾನ್ ಕಮರಿಗೆ.
ಓಕೆ.
ಹಂಗಿರೋ ಇನ್ನೊಂದು.
ಹ್ಞೂ, ಲಾಡಿ ದಾರ ಕಾಣ್ತೈತ್ ಕಣ್ಲಾ.
ಅದು ಹಂಗೆ ಸುಮ್ಮನೆ.
ಓ, ಇಲ್ಲಿ ಲಾಡಿ ಮುಖ್ಯ ಅಲ್ಲ, ಬಾಡಿ ಮುಖ್ಯ ಅಲ್ವಾ? Okay, come on,
ಮಾಡ್ತಿದ್ಯಾ?
ಹಾಂ.
start. Nice nice.
ಇಲ್ಲ, ನೀರಾಯ್ತಾ ನೋಡಿ ಸರ್, ಹಿಂಗೆ ಹೇಳ್ತೀನಿ.
ಯಾರು?
ಇಲ್ಲ guys, photo shoot video shoot ಎಲ್ಲ ಮುಗೀತು.
guys, ಮುಗಿದನು.
ಇವಾಗ ವಾಪಸ್ ಹಾಸನ್ಗೆ ಹೋಗುವ ಸಮಯ.
ವಾಬಾಯ್ ಸಮಯ.
ಲಾಫಾರ್ ಒಂದು 25 ಸತಿ ತೋರಿಸಿ ನಡಿಯಪ್ಪ. ಅರ್ನಾಡ್ ಬಾಡಿ ಎಲ್ಲ ತೋರಿಸಿ ನಾನೇನೆ ವಿಡಿಯೋದಲ್ಲಿ.
ನಾನು ಬಾಡಿ ಎಲ್ಲ ಇದು ತೋರಿಸ್ತಿರೋದು.
ತುಂಬ ಥಮ್ಸ್ ಅಪ್.
ಥಮ್ಸ್ ಅಪ್. ಅದು ಮತ್ತೆ ಹಂಗೆ.
ಜಸ್ಟ್ ಮಿಸ್, ಬೇರೆ ಬೇರೆ ತೋರಿಸಿದ್ರೆ ಹಂಗೆ ಮುರಿದಾಕ್ಬಿಡುವೆ. ಲಾಫಾರ್ ಆಯ್ತು, ಓಕೆ ಡನ್ ಮ್ಯಾನ್. ಹಾಂ ಗೈಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗುವ. ಅಲ್ಲಿವರೆಗೂ love you, take care, bye. ಹಾಗೆ ಸಬ್ಸ್ಕ್ರೈಬ್ ಯಾರ್ಯಾರು ಮಾಡ್ಕೊಂಡಿಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇವನು ಮಾತ್ರ ಫಾಲೋ ಮಾಡಿಬಿಡಿ.
ಅವರೆಲ್ಲ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಬಿಡಿ, ಗರ್ಲ್ಸ್ ಏನಾರು ಇದ್ರೆ. ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀನಿ, ಬಾಡಿ ಬಿಲ್ಡಿಂಗ್.
ಸೊ ಮುಂದಿನ ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ಬಾಯ್ ಬಾಯ್.